ರಾಜ್ಯದ ಆಸ್ಪತ್ರೆಗಳಲ್ಲಿ ವೈದ್ಯಕೀಯ ಸೇವೆಯಲ್ಲಿ ವ್ಯತ್ಯಯ ಆಗ್ತಾ ಇದೆ, ರೋಗಿಗಳಿಗೆ ಸಮಸ್ಯೆ ಆಗ್ತಾ ಇದ್ರು ಕೂಡ ಸರ್ಕಾರ don't care, ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಕ್ಯಾರೆ ಮಾಡ್ತಾ ಇಲ್ಲ, ಕೇರು ಮಾಡ್ತಾ ಇಲ್ಲ. ಸ್ಟಾಫ್ ನರ್ಸ್ಗಳಿಂದ ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಡೀತಾ ಇದೆ. ವೇತನ ಹೆಚ್ಚಳಕ್ಕೆ ಆಗ್ರಹಿಸಿ ಸ್ಟಾಫ್ ನರ್ಸ್ಗಳಿಂದ ಪ್ರತಿಭಟನೆ ಆಗ್ತಾ ಇದೆ. ಫ್ರೀಡಂ ಪಾರ್ಕ್ ನಲ್ಲಿ ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿ ನಡೀತಾ ಇದೆ. ಪ್ರತಿಭಟನೆಯಲ್ಲಿ ಸಾವಿರಾರು ಸ್ಟಾಫ್ ನರ್ಸ್ಗಳು ಭಾಗಿಯಾಗಿದ್ದಾರೆ. ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಿರುವಂತಹ 9,000ಕ್ಕೂ ಹೆಚ್ಚು ಸ್ಟಾಫ್ ನರ್ಸ್ಗಳು, ತಾಲೂಕು ಜಿಲ್ಲಾ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಕರ್ತವ್ಯವನ್ನ ನಿರ್ವಹಿಸುತ್ತಿರುವಂತಹ ಸ್ಟಾಫ್ ನರ್ಸ್ಗಳು ವೇತನ ಹೆಚ್ಚಳ ಹಾಗೂ ಕಾಯಂ ಉದ್ಯೋಗಕ್ಕೆ ಒತ್ತಾಯಿಸಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ನಗರದಲ್ಲಿ ನರ್ಸ್ಗಳ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಹಿನ್ನೆಲೆ ಆರೋಗ್ಯ ಸಚಿವರಿಗೆ ಮಹಿಳಾ ಆಯೋಗದ ಅಧ್ಯಕ್ಷ ಪತ್ರವನ್ನ ಕೂಡ ಬರೆದಿದ್ದಾರೆ. ಇನ್ನು ಮಹಿಳಾ ಆಯೋಗದ ಅಧ್ಯಕ್ಷ ಬರೆದಿರುವಂತಹ ಪತ್ರಗಳಲ್ಲಿ ಏನಿದೆ ಅಪ್ಪ ಅಂತಂದ್ರೆ, ವರ್ಷಗಳಿಂದ ನರ್ಸ್ಗಳು ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ, ಈಗಾಗಲೇ ಕಾರ್ಯನಿರ್ವಹಿಸ್ತಾ ಇರುವವರಿಗೆ ಸೇವಾ ಭದ್ರತೆಯನ್ನ ಕೊಡಬೇಕು ಅಂತ ಹೇಳಿ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ದಿನೇಶ್ ಗುಂಡೂರಾವ್ ಅವರಿಗೆ ಪತ್ರವನ್ನ ಬರೀತಾರೆ. ಇಷ್ಟೆಲ್ಲ ಆದ್ರೂ ಕೂಡ ಸರ್ಕಾರ ಪ್ರತಿಭಟನೆಯತ್ತ ತಿರುಗೂ ನೋಡ್ತಾ ಇಲ್ಲ. ನಂಗೂ ಅದಕ್ಕೂ ಸಂಬಂಧನೇ ಇಲ್ಲ, ಯಾವ ಪ್ರತಿಭಟನೆ ಆಗ್ತಿದೆ ನಮಗ್ ಗೊತ್ತಿಲ್ಲ. ಒಂದು ಕಡೆ ರೋಗಿಗಳು ನರಳಾಡ್ತಾ ಇದ್ದಾರೆ ಆಸ್ಪತ್ರೆಗಳಲ್ಲಿ, ರೋಗಿಗಳನ್ನ ಕೇರ್ ಮಾಡೋರಿಲ್ಲ. ಇನ್ನೊಂದು ಕಡೆ ಫ್ರೀಡಂ ಪಾರ್ಕ್ ನಲ್ಲಿ ಸ್ಟಾಫ್ ನರ್ಸ್ಗಳ ಪ್ರತಿಭಟನೆ ನಡೀತಾ ಇದೆ. ರಾತ್ರಿ ಬೆಳಗ್ಗೆ ಎಲ್ಲ ಅಂದ್ರೆ ನಿನ್ನೆಯಿಂದಲೂ ಸಹ ಪ್ರತಿಭಟನೆ ಜೋರಾಗಿ ನಡೀತಾ ಇದೆ. ವೇತನ ಹೆಚ್ಚಳಕ್ಕೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ರು ಕೂಡ ಸರ್ಕಾರ ತಿರುಗ್ ನೋಡ್ತಾ ಇಲ್ಲ. ಅಲ್ಲೇ ಫ್ರೀಡಂ ಪಾರ್ಕ್ ಎದುರುಗಡೆನೆ ಸಚಿವರು ಹೋಗ್ತಾ ಇದ್ರು ಕೂಡ ತಿರುಗೂ ಸಹ ನೋಡ್ತಾ ಇಲ್ಲ. ಯಾಕಂದ್ರೆ ಕಳೆದ ಬಾರಿ ಇದೇ ತರ ಪ್ರತಿಭಟನೆ ಆದಾಗ DK Shivakumar ಅವರು ಆಶ್ವಾಸನೆಯನ್ನ ಕೊಟ್ಟಿದ್ರು, ಅವರ ಡಿಮ್ಯಾಂಡ್ ಏನು ಅಂತ ಕೇಳಿದ್ರು. ಆದ್ರೆ ಈಗ 2 ದಿನಗಳ ಕಾಲ ಪ್ರತಿಭಟನೆ ಆಗ್ತಿದೆ, ರಾತ್ರಿ ಹಗಲು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಒಂದು ಕಡೆ ಆಸ್ಪತ್ರೆಯಲ್ಲಿ ನರ್ಸ್ಗಳಿಲ್ಲ, ಇನ್ನೊಂದು ಕಡೆ ಫ್ರೀಡಂ ಪಾರ್ಕ್ ನಲ್ಲಿ ಎಲ್ಲಾ ನರ್ಸ್ಗಳು 9,000ಕ್ಕೂ ಹೆಚ್ಚು ನರ್ಸ್ಗಳು ಪ್ರತಿಭಟನೆಯನ್ನ ಮಾಡ್ತಾ ಇದ್ರು ಕೂಡ ಸರ್ಕಾರ ಯಾವುದಕ್ಕೂ ತಲೆ ಕೆಡಿಸ್ಕೊಂತಾ ಇಲ್ಲ, ಅವ್ರ ಕಡೆ ತಿರುಗೇ ನೋಡ್ತಾ ಇಲ್ಲ, ನಮಗೂ ಅದಕ್ಕೂ ಸಂಬಂಧನೇ ಇಲ್ಲ ಅಂತ ಸರ್ಕಾರ ಇದೆ. ಸೊ ಹಾಗಾದ್ರೆ ಯಾಕೆ ಇಷ್ಟೊಂದು ಸರ್ಕಾರ ಉಡಾಫೆಯನ್ನ ಮಾಡ್ತಾ ಇದೆ? ಸ್ಟಾಫ್ ನರ್ಸ್ಗಳಿಗೆ ಬೆಲೆ ಇಲ್ವಾ? ಯಾಕಂದ್ರೆ ಹಲವಾರು ವರ್ಷಗಳಿಂದ ನರ್ಸ್ಗಳು ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ.
ಸಮಾನ ಕೆಲಸಕ್ಕೆ, ಸಮಾನ ಕೆಲಸಕ್ಕೆ, ಗುತ್ತಿಗೆ ಪದ್ಧತಿ, ಗುತ್ತಿಗೆ ಪದ್ಧತಿ.
ಮುಖ್ಯವಾಗಿ ನಮ್ಮ ಬೇಡಿಕೆ ಬಂದ್ಬಿಟ್ಟು ಕಾಯಂ ಮಾಡಿ ಅಂತ ತಿಳ್ಕೊಂಬಿಟ್ಟು ಕೇಳ್ತಾ ಇದ್ವಿ. ಸುಮಾರು 2009ರಿಂದನೂ ಪ್ರತಿ ಸಾರಿ ನಾವು ಈ ಬೇಡಿಕೆ ಇಡ್ತಾ ಇದ್ದೀವಿ, ಪ್ರತಿ ಸಾರಿ ಮುಷ್ಕರ ಮಾಡ್ತಾ ಇದ್ದೀವಿ. ಬಂದಾಗೆಲ್ಲ ಅವರು ಭರವಸೆ ಕೊಟ್ಟಿದ್ದಾರೆ, ವಾಪಸ್ ಕಳಿಸಿದ್ದಾರೆ. ಯಾವತ್ತಿಗೂ ನಮ್ಮ ಭರವಸೆ ಈಡೇರಿಸಿಲ್ಲ. ಲಾಸ್ಟು 2 ವರ್ಷದ ಹಿಂದ್ಗಡೆ ಕೂಡ ಇದೇ ಸ್ಥಳದಲ್ಲಿ ಮತ್ತೆ ನಾವು ಸ್ಟ್ರೈಕ್ ಮಾಡಿದ್ವಿ. ಆವಾಗ ಈಗಿನ DCM ಮತ್ತು ಹೆಲ್ತ್ ಮಿನಿಸ್ಟರ್ ಅವರು ಬಂದಿದ್ದರು ಅಪೋಸಿಷನ್ ಲೀಡ್ರಾಗಿ. ನಮ್ಮ ಸರ್ಕಾರ ಏನಾದರೂ ಬಂದರೆ ನಾವು ನಿಮ್ಮನ್ನು ಕಾಯಂ ಮಾಡ್ಕೊಂಡಿದ್ದೀವಿ ಅಂತ ತಿಳ್ಕೊಂಬಿಟ್ಟು ಹೇಳಿದರು. ಈಗ ಅವರು ಸರ್ಕಾರ ಬಂದು 2 ವರ್ಷ ಆಗಿದೆ, ಕಾಯಂ ಮಾಡ್ಕೊಳ್ಳಿ ಅಂತ ತಿಳ್ಕೊಂಬಿಟ್ಟು ನಾವು ಕೇಳ್ತಾ ಇದ್ದರೆ ಅವರು ಸ್ವಲ್ಪ NHM ಅನ್ನೋದೊಂದು 60-40 ರೇಷಿಯೋದಲ್ಲಿ ಸೆಂಟ್ರಲ್ದು ಮತ್ತು ನಾವು ಸ್ಟೇಟಲ್ಲಿ ಮಾಡ್ತಾ ಇರತಕ್ಕಂಥ ಒಂದು ಸ್ಕೀಮ್ ಯೋಜನೆಯಲ್ಲಿ ಬಂದಿರೋರು ನೀವು, ಇದನ್ನು ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಂಬಿಟ್ಟು ಹೇಳ್ತಾ ಇರೋದು. ಈಗ ನಾವು ಬೇರೆ ಸ್ಟೇಟಲ್ಲೆಲ್ಲ ಮಾಡಿದರೆ ನಮ್ಮನ್ನು ಮಾಡಬೇಕಂತ ಹೇಳಿದ್ವಿ, ಅವರು ಪ್ರೂಫ್ ಕೊಡಿ ಅಂತ ತಿಳ್ಕೊಂಬಿಟ್ಟು ಪ್ರೂಫ್ ಎಲ್ಲ ಕೊಟ್ಟಿದ್ದೀವಿ. ಈಗ ಅಲ್ಲಿವರೆಗೂ ಕಾಯಂ ಮಾಡೋವರೆಗೂ ನಮಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಿ ಅಂತ ತಿಳ್ಕೊಂಬಿಟ್ಟು ಕೇಳಿದ್ವಿ.
ಸರ್, ನಾವು ಹಲವಾರು ಜಿಲ್ಲೆಗಳಿಂದ ನಾವು ಇಲ್ಲಿ ಸ್ಟ್ರೈಕ್ಗೆ ಅಂತ ಬಂದಿದ್ದೀವಿ. ಇದೇ ಫಸ್ಟ್ ಟೈಮ್ ಅಲ್ಲ, ಸುಮಾರು 10 ಬಾರಿ ನಾವು ಇದೇ ಥರ ಕಾಂಟ್ರಾಕ್ಟ್ ಬೇಸಿಕ್ ಸ್ಟಾಫ್ ನರ್ಸಸ್ ಆಗಿರ್ಬೋದು ಎಲ್ಲರೂ ನಾವು ಬಂದು ಮಾಡಿದ್ವಿ. ಆದರೆ ಯಾವುದೇ ರೀತಿ ನಮಗೆ ಪ್ರತಿಫಲ ಇನ್ನೂ ಸಿಗಿಲ್ಲ ಸರ್ ಸರ್ಕಾರದ ಕಡೆಯಿಂದ. ಅವರು ಪ್ರತಿ ಸಾರಿ ಬರ್ತಾರೆ, ಬರೀ ಭರವಸೆಗಳನ್ನು ಕೊಡ್ತಾರೆ, ನಮ್ಮನ್ನು ಹಾಗೆ ಬರಿಗೈಯಲ್ಲಿ ಕಳಿಸ್ತಾ ಇದ್ದಾರೆ ಸರ್. ನಮಗೆ ಸುಮಾರು ವರ್ಷದಿಂದ ನಾವು ಈಗ ಅಪಾಯಿಂಟ್ ಆಗಿ 2008 ಅಪಾಯಿಂಟ್ ಆಗಿರೋದು, ಸ್ಟಿಲ್ ಇದುವರೆಗೂ ಕೂಡ ನಮಗೆ ಯಾವುದೇ ರೀತಿ ಬೇಸಿಕ್ ಸ್ಯಾಲ್ರಿ ಕೂಡ ಆಗಿಲ್ಲ ಸರ್. ಬರೀ 14,000ಕ್ಕೆ ನಾವು ದುಡಿತಾ ಇದ್ದೀವಿ ಸರ್. ಪ್ರತಿ ನಮ್ಮ ಹೆಣ್ಣು ಮಕ್ಳ ಕಷ್ಟ ಗೊತ್ತು, ನಾವು ಮನೆ ನಡೆಸೋದೇ ತುಂಬ ಕಷ್ಟ ಆಗ್ತಾ ಇದೆ ಈಗಿನ ಕಾಲದಲ್ಲಿ. ಬೆಲೆ ಏರಿಕೆಗಳು ಗಗನ ಏರ್ತಾ ಇದೆ, ಬೆಲೆ ವಸ್ತುಗಳು ಬೆಲೆಗಳು. ಅಂಥದ್ರಲ್ಲಿ ನಾವು ಬರೀ 14,000 ತಗೊಂಡು ನಾವು ಹೆಂಗೆ ಮನೆ ಮ್ಯಾನೇಜ್ ಮಾಡಬೇಕು, ಮಕ್ಕಳಿಗೆ ವಿದ್ಯಾಭ್ಯಾಸ ಹೆಂಗೆ ಕೊಡಿಸ್ಬೇಕು, ನಾವು ಮನೆ ಯಾವ ಥರ ನಡೆಸ್ಕೊಂಡು ಹೋಗ್ಬೇಕು ಅಂತಲೂ ಗೊತ್ತಿಲ್ಲ ಸರ್. ನಿಮ್ಗೆ ಗೊತ್ತಿರ್ಬೋದು, ಒಂದು ಗಾರೆ ಕೆಲಸದವರು.